ನಮಸ್ಕಾರ ಗೆಲುವಿನ ಬೆಳಕು ವಾಹಿನಿಯ ಬುದ್ಧಿವಂತ ವೀಕ್ಷಕರೇ, ಇವತ್ತಿನ ಸಂಚಿಕೆ ಬಹಳ ವಿಶೇಷ. ಯಾಕೆಂದರೆ ನಾವು ಮಾತನಾಡುತ್ತಿರುವುದು ರಾಶಿಚಕ್ರದ ಅತ್ಯಂತ ಬುದ್ಧಿವಂತ ಮತ್ತು ಪರಿಪೂರ್ಣತೆಯನ್ನು ಇಷ್ಟಪಡುವ ಕನ್ಯಾ ರಾಶಿಯವರ ಬಗ್ಗೆ. ಕನ್ಯಾ ರಾಶಿಯವರೇ, ಒಂದು ಕಟುವಾದ ಸತ್ಯವನ್ನು ಹೇಳಲೆ, ಕಳೆದ ಕೆಲವು ವರ್ಷಗಳಿಂದ ನೀವು ಪಟ್ಟ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗದೆ ನನ್ನ ಸಮಯ ಯಾವಾಗ ಬದಲಾಗುತ್ತೆ ಎಂದು ನೀವು ಕನ್ನಡಿಯ ಮುಂದೆ ನಿಂತು ನಿಮ್ಮನ್ನೇ ಪ್ರಶ್ನಿಸಿಕೊಂಡಿರಬಹುದು. ಅದಕ್ಕೆ ಬ್ರಹ್ಮಾಂಡವು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಉತ್ತರ ನೀಡಲು ಸಜ್ಜಾಗಿದೆ. ಎರಡು ಸಾವಿರ ಇಪ್ಪತ್ತಾರರ ವರ್ಷವು ನಿಮ್ಮ ಪಾಲಿಗೆ ಕೇವಲ ಹಣ ಗಳಿಸುವ ವರ್ಷವಲ್ಲ, ಇದು ನಿಮ್ಮ ಅಸ್ತಿತ್ವವನ್ನು ಸಾಬೀತುಪಡಿಸುವ ವರ್ಷ. ಗುರು ಮತ್ತು ಶನಿ ಗ್ರಹಗಳು ಸೇರಿಕೊಂಡು ನಿಮ್ಮ ಬದುಕಿನಲ್ಲಿ ಎಂತಹ ಆರ್ಥಿಕ ಚದುರಂಗ ಆಟವನ್ನು ಆಡಲಿದ್ದಾರೆ ಎಂಬ ರೋಚಕ ರಹಸ್ಯವನ್ನು ನಾವಿಂದು ಭೇದಿಸಲಿದ್ದೇವೆ. ನಿಮ್ಮ ಮನೆಯ ಬಾಗಿಲು ಬಡಿದು ಅದೃಷ್ಟ ಲಕ್ಷ್ಮಿ ಒಳಗೆ ಬರಬೇಕೆಂದರೆ ಈ ವಿಡಿಯೋವನ್ನು ಒಂದು ಕ್ಷಣವೂ ಬಿಡದೆ ಪೂರ್ತಿಯಾಗಿ ನೋಡಿ. ಆ ತಾಯಿಯ ಆಶೀರ್ವಾದಕ್ಕಾಗಿ ಈಗಲೇ ಕಾಮೆಂಟ್ ಬಾಕ್ಸ್ನಲ್ಲಿ ಈ ಚಮತ್ಕಾರಿ ಮಂತ್ರವನ್ನು ಭಕ್ತಿಯಿಂದ ಬರೆಯಿರಿ. ಓಂ ಶ್ರೀ ಮಹಾಲಕ್ಷ್ಮಿಯ ನಮಃ. ಈ ನಾಮಸ್ಮರಣೆಯು ನಿಮ್ಮ ಆರ್ಥಿಕ ಅಡೆತಡೆಗಳನ್ನು ಕರಗಿಸಲು ಸಹಾಯ ಮಾಡುತ್ತದೆ. ಹಾಗೆಯೇ ಮರೆಯದೆ ನಮ್ಮ ವಾಹಿನಿಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ಬನ್ನಿ, ಕನ್ಯಾ ರಾಶಿಯ ಆರ್ಥಿಕ ಭವಿಷ್ಯದ ಆ ಐದು ನಿಗೂಢ ಅಧ್ಯಾಯಗಳನ್ನು ತೆರೆಯೋಣ. ಕನ್ಯಾ ರಾಶಿಯವರೇ, ಎರಡು ಸಾವಿರ ಇಪ್ಪತ್ತಾರು ರ ಮೊದಲನೇ ರಹಸ್ಯವು ನಿಮ್ಮ ವೃತ್ತಿ ಬದುಕಿಗೆ ಸಂಬಂಧಿಸಿದ್ದು. ಇದನ್ನು ನಾವು ಕರ್ಮಸ್ಥಾನದ ರಾಜಯೋಗ ಎಂದು ಕರೆಯಬಹುದು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ದೇವಗುರು ಬೃಹಸ್ಪತಿಯು ನಿಮ್ಮ ರಾಶಿಯ ಹತ್ತನೇ ಮನೆಗೆ ಪ್ರವೇಶಿಸಲಿದ್ದಾನೆ. ಹತ್ತನೇ ಮನೆ ಎಂದರೆ ನಿಮ್ಮ ಕೆಲಸ, ಗೌರವ ಮತ್ತು ಕೀರ್ತಿಯ ಮನೆ. ಇದರರ್ಥ ಏನು ಗೊತ್ತಾ? ಇದುವರೆಗೂ ನಿಮ್ಮ ಕೆಲಸವನ್ನು ಕಡೆಗಣಿಸಿದ ಬಾಸ್ ಅಥವಾ ಮೇಲಧಿಕಾರಿಗಳು ಈ ವರ್ಷ ನಿಮ್ಮ ಕೆಲಸವನ್ನು ಕಂಡು ನಿಬ್ಬೆರಗಾಗಲಿದ್ದಾರೆ. ನೀವು ಉದ್ಯೋಗದಲ್ಲಿದ್ದರೆ ನಿಮಗೆ ದೊರೆಯುವ ಬಡ್ತಿಯು ನಿಮ್ಮ ಶತ್ರುಗಳ ಬಾಯಿ ಮುಚ್ಚಿಸಲಿದೆ. ಯಾರು ನಿರುದ್ಯೋಗಿಗಳಾಗಿದ್ದಾರೋ ಅವರಿಗೆ ಕನಸಿನ ಉದ್ಯೋಗ ಅನಿರೀಕ್ಷಿತವಾಗಿ ಒಲಿಯಲಿದೆ. ಗುರುವು ಕರ್ಮಸ್ಥಾನಕ್ಕೆ ಬಂದಾಗ ನಿಮ್ಮ ಕೆಲಸವೇ ನಿಮಗೆ ಹಣವನ್ನು ಮುದ್ರಿಸಿ ಕೊಡುವ ಯಂತ್ರವಾಗುತ್ತದೆ. ಆದರೆ ನೆನಪಿಡಿ, ಗುರುವು ಸೋಮಮಾರಿತನವನ್ನು ಇಷ್ಟಪಡುವುದಿಲ್ಲ. ನೀವು ಎಷ್ಟು ಬೆವರು ಹರಿಸುತ್ತೀರೋ ಅಷ್ಟು ಬಂಗಾರ ನಿಮ್ಮ ಮಡಿಲು ಸೇರುತ್ತದೆ. ಎರಡನೇ ರಹಸ್ಯವು ತುಂಬಾ ಸೂಕ್ಷ್ಮವಾಗಿದೆ. ಅದುವೇ ಸಪ್ತಮ ಶನಿಯ ಪಾಲುದಾರಿಕೆ ಪರೀಕ್ಷೆ. ಗುರುವು ಹತ್ತನೇ ಮನೆಯಲ್ಲಿದ್ದರೆ ಶನಿದೇವನು ನಿಮ್ಮ ಏಳನೇ ಮನೆಯಲ್ಲಿ, ಅಂದರೆ ಪಾಲುದಾರಿಕೆ ಮತ್ತು ವಿವಾಹದ ಮನೆಯಲ್ಲಿ ಸಂಚರಿಸಲಿದ್ದಾನೆ. ಕನ್ಯಾ ರಾಶಿಯವರೇ, ಎಚ್ಚರ! ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಹಣದ ಹಣೆಬರಹವು ನೀವು ಆಯ್ಕೆ ಮಾಡಿಕೊಳ್ಳುವ ಪಾಲುದಾರರ ಮೇಲೆ ನಿಂತಿದೆ. ನೀವು ವ್ಯಾಪಾರ ಮಾಡುತ್ತಿದ್ದರೆ ಸರಿಯಾದ ಪಾಲುದಾರ ಸಿಕ್ಕರೆ ನಿಮ್ಮ ಲಾಭ ರಾಕೆಟ್ ವೇಗದಲ್ಲಿ ಬೆಳೆಯುತ್ತದೆ. ಆದರೆ ತಪ್ಪು ವ್ಯಕ್ತಿಯನ್ನು ನಂಬಿದರೆ ಶನಿಯು ಪಾಠ ಕಲಿಸುತ್ತಾನೆ. ನಿಮ್ಮ ಸಂಗಾತಿಯ ಗಂಡ ಅಥವಾ ಹೆಂಡತಿ ಹೆಸರಿನಲ್ಲಿ ಮಾಡುವ ವ್ಯವಹಾರಗಳು ಅಥವಾ ಹೂಡಿಕೆಗಳು ಈ ವರ್ಷ ನಿಮಗೆ ಜಾಕ್ಪಾಟ್ ಹೊಡೆಯುವ ಸಾಧ್ಯತೆಯಿದೆ. ಶನಿಯು ಇಲ್ಲಿ ನಿಮಗೆ ಹೇಳುತ್ತಿರುವುದು ಒಂದೇ ಮಾತು: ಒಬ್ಬರೇ ಬೆಳೆಯಲು ಹೋಗಬೇಡಿ, ನಂಬಲರ್ಹರ ಜೊತೆ ಕೈಜೋಡಿಸಿ, ಆಗ ಜಗತ್ತೇ ನಿಮ್ಮದಾಗುತ್ತದೆ. ಮೂರನೇ ರಹಸ್ಯವು ನಿಮ್ಮ ಅತಿಯಾದ ವಿಶ್ಲೇಷಣೆ ಮತ್ತು ಅವಕಾಶದ ಕುರಿತಾಗಿದೆ. ಕನ್ಯಾ ರಾಶಿಯವರಾದ ನೀವು ಪ್ರತಿಯೊಂದನ್ನೂ ಅತಿಯಾಗಿ ಯೋಚಿಸುತ್ತೀರಿ. ಆದರೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗ್ರಹಗಳು ಹೇಳುತ್ತಿವೆ, ಲೆಕ್ಕಾಚಾರ ಬಿಡಿ, ಕೆಲಸ ಶುರುಮಾಡಿ. ಈ ವರ್ಷ ನಿಮ್ಗೆ ವಿದೇಶದಿಂದ ಅಥವಾ ದೂರದ ಊರುಗಳಿಂದ ಆರ್ಥಿಕ ಲಾಭ ಬರುವ ಯೋಗವಿದೆ. ನೀವು I T, software, ಲೆಕ್ಕಪತ್ರ ಅಥವಾ ಬರವಣಿಗೆಯ ಕ್ಷೇತ್ರದಲ್ಲಿ ಇದ್ದರೆ ನಿಮ್ಮ ಬುದ್ಧಿವಂತಿಕೆಯೇ ನಿಮಗೆ ಕೋಟಿಗಳಷ್ಟು ಆಸ್ತಿ ಮಾಡಿಕೊಡಬಹುದು. ಆದರೆ ಇಲ್ಲೊಂದು ಎಚ್ಚರಿಕೆಯಿದೆ. ಅತಿಯಾದ ಲೆಕ್ಕಾಚಾರ ಹಾಕುತ್ತಾ ಕೂತರೆ ಕೈಗೆ ಬಂದ ಅವಕಾಶ ಜಾರಿ ಹೋಗಬಹುದು. ಈ ವರ್ಷ ಬಂದ ಅವಕಾಶವನ್ನು ಎರಡನೇ ಯೋಚನೆ ಮಾಡದೆ ಬಾಚಿಕೊಳ್ಳಿ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ವೇಗವೇ ಹಣ. ನಾಲ್ಕನೇ ರಹಸ್ಯವು ನಿಮ್ಮ ಶತ್ರುಗಳು ಮತ್ತು ಸಾಲದ ಸುಳಿಗೆ ಸಂಬಂಧಿಸಿದ್ದು. ಆರನೇ ಮನೆಯ ಅಧಿಪತಿಯಾದ ಶನಿಯು ಬಲವಾಗಿರುವುದರಿಂದ ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಹಳೆಯ ಸಾಲಗಳು ತೀರುವ ಲಕ್ಷಣಗಳಿವೆ. ಆದರೆ ಇದು ಅಷ್ಟು ಸುಲಭವಲ್ಲ. ನಿಮ್ಮ ಗುಪ್ತ ಶತ್ರುಗಳು ನಿಮ್ಮ ಆರ್ಥಿಕ ಪ್ರಗತಿಗೆ ಅಡ್ಡಗಾಲು ಹಾಕಲು ಪ್ರಯತ್ನಿಸಬಹುದು. ಅವರು ನಿಮ್ಮ ಮುಖದ ಮುಂದೆ ನಗುತ್ತಾ ಬೆನ್ನ ಹಿಂದೆ ಹೊಂಡ ತೋಡುವವರಾಗಿರುತ್ತಾರೆ. ಆದರೆ ಭಯಪಡಬೇಡಿ, ಗುರು ಬಲವಿರುವುದರಿಂದ ಅಂತಿಮ ಜಯ ನಿಮ್ಮದೇ. ಈ ವರ್ಷ ನೀವು ಯಾರಿಗೂ ಜಾಮೀನು ನಿಲ್ಲಬೇಡಿ ಮತ್ತು ಯಾರ ಮಾತನ್ನೂ ನಂಬಿ ಸಾಲ ಕೊಡಬೇಡಿ. ನಿಮ್ಮ ಜೇಬಿನ ಬೀಗ ನಿಮ್ಮ ಕೈಯಲ್ಲೇ ಇರಲಿ. ಸಾಲ ತೀರಿಸಲು ಬರುವ ಹಣವನ್ನು ಮೋಜು ಮಸ್ತಿಗೆ ಬಳಸಿದರೆ ಶನಿಯು ನಿಮ್ಮನ್ನು ಮತ್ತೆ ಸಾಲದ ಕೂಪಕ್ಕೆ ತಳ್ಳಬಹುದು, ಎಚ್ಚರ. ಐದನೇ ಮತ್ತು ಕೊನೆಯ ರಹಸ್ಯವೆಂದರೆ ಆರೋಗ್ಯವೇ ಮಹಾಭಾಗ್ಯ. ಕನ್ಯಾ ರಾಶಿಯವರೇ, ಇದು ಆರ್ಥಿಕ ವಿಚಾರಕ್ಕೆ ಹೇಗೆ ಸಂಬಂಧ ಎಂದು ನೀವು ಕೇಳಬಹುದು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ನಿಮ್ಮ ಆರೋಗ್ಯದ ಮೇಲೆ ನೀವು ಮಾಡುವ ಖರ್ಚು ವ್ಯರ್ಥ ಖರ್ಚು ಆಗಬಾರದು. ಅದು ಹೂಡಿಕೆ ಆಗಿರಲಿ. ಅಂದರೆ ನೀವು ಜಿಮ್, ಯೋಗ ಅಥವಾ ಉತ್ತಮ ಆಹಾರಕ್ಕಾಗಿ ಹಣ ಖರ್ಚು ಮಾಡಿದರೆ ಅದು ನಿಮ್ಮ ಕೆಲಸದ ಸಾಮರ್ಥ್ಯವನ್ನು ಹೆಚ್ಚಿಸಿ ದುಪ್ಪಟ್ಟು ಹಣ ಗಳಿಸಲು ಸಹಾಯ ಮಾಡುತ್ತದೆ. ಆದರೆ ಆರೋಗ್ಯವನ್ನು ನಿರ್ಲಕ್ಷಿಸಿದರೆ ಆಸ್ಪತ್ರೆಗೆ ದೊಡ್ಡ ಮೊತ್ತವನ್ನು ಸುರಿಯಬೇಕಾಗುತ್ತದೆ. ನಿಮ್ಮ ದೇಹ ಮತ್ತು ಮನಸ್ಸನ್ನು ನೀವು ಎಷ್ಟು ಚುರುಕಾಗಿ ಇಟ್ಟುಕೊಳ್ಳುತ್ತೀರೋ ಲಕ್ಷ್ಮೀದೇವಿಯು ಅಷ್ಟು ಬೇಗ ನಿಮ್ಮ ಮನೆಗೆ ಬರುತ್ತಾಳೆ. ಈ ಸುವರ್ಣ ಅವಕಾಶಗಳನ್ನು ನಿಮ್ಮದಾಗಿಸಿಕೊಳ್ಳಲು ಮತ್ತು ಶನಿಯ ಪರೀಕ್ಷೆಯಲ್ಲಿ ಪಾಸಾಗಲು ಇಲ್ಲಿದೆ ಒಂದು ರಾಮಬಾಣ ಪರಿಹಾರ. ಕನ್ಯಾ ರಾಶಿಯ ಅಧಿಪತಿ ಬುಧ. ಆದ್ದರಿಂದ ಪ್ರತಿ ಬುಧವಾರ ಹಸಿರು ಬಣ್ಣದ ಬಟ್ಟೆಯನ್ನು ಬಳಸಿ ಅಥವಾ ಹಸಿರು ಕರವಸ್ತ್ರವನ್ನು ಜೇಬಿನಲ್ಲಿ ಇಟ್ಟುಕೊಳ್ಳಿ. ಇದು ನಿಮ್ಮ ವ್ಯಾಪಾರ ಬುದ್ಧಿಯನ್ನು ಚುರುಕುಗೊಳಿಸುತ್ತದೆ. ಹಾಗೆಯೇ ಪಕ್ಷಿಗಳಿಗೆ ಅಥವಾ ಗಿಳಿಗಳಿಗೆ ಕಾಳು ಅಥವಾ ಹಣ್ಣನ್ನು ತಿನ್ನಿಸಿ. ಶನಿವಾರದಂದು ಅಶಕ್ತರಿಗೆ ಚಪ್ಪಲಿ ಅಥವಾ ಪಾದರಕ್ಷೆಯನ್ನು ದಾನ ಮಾಡಿ. ಇದು ನಿಮ್ಮ ಪ್ರಯಾಣದಲ್ಲಿರುವ ಅಡೆತಡೆಗಳನ್ನು ನಿವಾರಿಸುತ್ತದೆ. ಈ ಮಾಹಿತಿಯನ್ನು ನಿಮ್ಮ ಕನ್ಯಾ ರಾಶಿಯ ಸ್ನೇಹಿತರಿಗೆ ಮತ್ತು ಕುಟುಂಬದವರಿಗೆ ತಪ್ಪದೇ ಶೇರ್ ಮಾಡಿ. ನಿಮ್ಮ ಒಂದು ಶೇರ್ ಅವರ ಬದುಕಿಗೆ ದಾರಿದೀಪವಾಗಬಹುದು. ನೆನಪಿಡಿ, ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗ್ರಹಗಳು ನಿಮಗೆ ಅವಕಾಶ ನೀಡುತ್ತಿವೆ. ಅದನ್ನು ಬಳಸಿಕೊಳ್ಳುವ ಜಾಣತನ ನಿಮ್ಮದಾಗಿರಲಿ. ಇಂತಹ ರೋಚಕ ಮತ್ತು ಸತ್ಯವಾದ ಜ್ಯೋತಿಷ್ಯ ಮಾಹಿತಿಗಾಗಿ ನಮ್ಮ ವಾಹಿನಿಗೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ. ಅಂತಿಮವಾಗಿ ನಿಮ್ಮ ಗೆಲುವನ್ನು ಬ್ರಹ್ಮಾಂಡಕ್ಕೆ ಸಾರಲು ಕಾಮೆಂಟ್ ಬಾಕ್ಸ್ನಲ್ಲಿ ಈ ಒಂದು ಸಾಲನ್ನು ಬರೆಯಿರಿ: ನನ್ನ ಪರಿಶ್ರಮ ನನ್ನ ಗೆಲುವು. ಕನ್ಯಾ ರಾಶಿಯವರಾದ ನಿಮ್ಮ ಎರಡು ಸಾವಿರ ಇಪ್ಪತ್ತಾರು ರ ವರ್ಷವು ಬುದ್ಧಿವಂತಿಕೆ, ಸಂಪತ್ತು ಮತ್ತು ಆರೋಗ್ಯದಿಂದ ಕೂಡಿರಲಿ. ನಮಸ್ಕಾರ.